ಆನೇಕಲ್ನಲ್ಲಿ ಯುವತಿ ಅನುಮಾನಾಸ್ಪದ ಸಾವು ಪ್ರಕರಣ, ತಂದೆಯಿಂದಲೇ ನಡೀತಾ ಮರ್ಯಾದ ಹತ್ಯೆ. ಮೃತಳ ಪ್ರಿಯಕರ ನಿತಿನ್ ಗಂಭೀರ ಆರೋಪ. ಉದಯಗಿರಿಯ ಘಟನೆಗೆ ಹಿಂದೂ ಮುಸ್ಲಿಂ ಬಣ್ಣ ಹಚ್ಚಬೇಡಿ, ಎಲ್ಲ ಪಕ್ಷಗಳು ಒಂದಾಗಿ ಆಂತರಿಕ ಭದ್ರತೆ ಕಾಪಾಡಬೇಕು, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಹೇಳಿಕೆ. ಬೆಳಗಾವಿ ಮಾರ್ಯಾಳ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ಆರೋಪ, ಭ್ರಷ್ಟಾಚಾರ ಖಂಡಿಸಿ ಕರವೇ ಪ್ರತಿಭಟನೆ, ತಪ್ಪು ಮಾಡಿದವರ ವಿರುದ್ಧ ಕ್ರಮಕ್ಕೆ ಒತ್ತಾಯ. ಸಿಎಂ ಬಣದ ಬೇಡಿಕೆಗೆ ಅಸ್ತು ಅಂದ್ರ ಖರ್ಗೆ. ಕೆಪಿಸಿಸಿ ಅಧ್ಯಕ್ಷಗಿರಿ ಬದಲಾವಣೆ ಸುಳಿವು ನೀಡಿದ ಎಐಸಿಸಿ ಅಧ್ಯಕ್ಷ, ಒಂದು ವಾರದಲ್ಲಿ ಎಲ್ಲ ಬದಲಾವಣೆ ಎಂದು ಬಾಂಬ್. ಅಧಿಕಾರಿಗಳ ಮೇಲೆ ಹಲ್ಲೆ ದೌರ್ಜನ್ಯಕ್ಕೆ ಖಂಡನೆ. ವಿಧಾನಸೌಧದಲ್ಲಿ ಕೇಸರಿ ಬ್ರಿಗೇಡ್ ಪ್ರತಿಭಟನೆ. ಕೆಂಗಲ್ ಹನುಮಂತಯ್ಯ ಪ್ರತಿಮೆಯವರೆಗೂ ಮೆರವಣಿಗೆ.